ಸೊ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿ ಬಸವರಾಜ್ ಎ ಬಿ ಡಿ ಅಭಿಮಾನಿ ಮಾತಾಡ್ತಾ ಇದ್ದೀನಿ. ನಿನ್ನೆ I P L eliminator ಪಂದ್ಯದಲ್ಲಿ ಆರ್ ಸಿ ಬಿ ತಂಡ ಸೋಲಿಕ್ಕೆ ಕಾರಣಗಳು ಏನು, ಮ್ಯಾಕ್ಸ್ವೆಲ್ ಆಟನ, ಹಾಗೆ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಮಾಡಿದ ತಪ್ಪೇನು, ಇದೆಲ್ಲ ವಿಷಯಗಳನ್ನು ಚರ್ಚೆ ಮಾಡೋಣ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ, ಆರಂಭಿಕ ಹಂತಗಳಲ್ಲಿ ಆರ್ ಸಿ ಬಿ ತಂಡ ಸತತ ಸೋಲುಗಳನ್ನು ಕಂಡಿತ್ತು. ಏಳು ಪಂದ್ಯಗಳನ್ನು ಸೋತು ಪಾಯಿಂಟ್ಸ್ ಟೇಬಲ್ನಲ್ಲಿ ಕೊನೆಯ ಸ್ಥಾನದಲ್ಲಿ ಇದ್ದಂಥ ಆರ್ ಸಿ ಬಿ ತಂಡ ಮತ್ತೆ ಹೊಸ ಅಧ್ಯಯನ ಶುರು ಮಾಡಿ ಸತತ ಗೆಲುವುಗಳನ್ನು ತಗೊಂಡ್ಬಂತು. ಆದರೆ ನಮ್ಮ ಆರ್ ಸಿ ಬಿಯಲ್ಲಿ ಇರುವಂಥ ಗ್ಲೆನ್ ಮ್ಯಾಕ್ಸ್ವೆಲ್, ಆಸ್ಟ್ರೇಲಿಯಾದ ಸ್ಟಾರ್ ಆಟಗಾರ, ಸಾಲು ಸಾಲುಗಳ ಅವಕಾಶಗಳು ಕೊಟ್ಟರು ಸಹಿತ ಬ್ಯಾಟಿಂಗ್ ಲೈನಪ್ ಲಭ್ಯವಾಗ್ಬಿಟ್ರು. ಹಾಗೆ ನಿನ್ನೆ ನಡೆದ ಎಲಿಮಿನೇಟರ್ ಪಂದ್ಯದಲ್ಲಿ ಮಿಸ್ ಮಾಡ್ಕೊಳ್ತಾ ಇದ್ದಾರೆ ಅಂದರೆ ಇಂಗ್ಲೆಂಡ್ನ ಸ್ಟಾರ್ ಆಟಗಾರ will Jacks ಅವರು ತಂಡದಲ್ಲಿ ಅಲಭ್ಯರಾದ್ಮೇಲೆ ಈ ಸ್ಥಾನವನ್ನು ಯಾರಪ್ಪ ತುಂಬೋದು ಅನ್ನೋದೊಂದು ಕುತೂಹಲ ಕಾಡ್ತಾ ಇತ್ತು ಎಲ್ಲರನ್ನು. ಅವಾಗ ಎಲ್ಲ ಆರ್ ಸಿ ಬಿ ಅಭಿಮಾನಿಗಳಿಗೆ ಒಂದು ಬಂದಿದ್ದು ಗ್ಲೆನ್ ಮ್ಯಾಕ್ಸ್ವೆಲ್ ಇವರ ಸ್ಥಾನವನ್ನು ತುಂಬ್ತಾರೆ ಅನ್ನೋದೊಂದು ಎಲ್ಲರಿಗೂ ಭರವಸೆ ಇತ್ತು. ಆದರೆ ಮ್ಯಾಕ್ಸ್ವೆಲ್ ಅವರು ಏನು ಮಾಡಿದ್ರು ನಿನ್ನೆ ಪಂದ್ಯದಲ್ಲಿ? ಸಾಲು ಸಾಲುಗಳು ಅದು ವಿಕೆಟ್ಗಳು ಹೋಗ್ತಾ ಇದ್ರೂ ಕೂಡ ಮ್ಯಾಕ್ಸ್ವೆಲ್ ಅವರು ಯಾಕಪ್ಪ ಹೊಡಿಯಕ್ಕೆ ಹೋದ್ರು ಅಂತ ಫಸ್ಟ್ ಬಾಲ್ ಬಂದು ಹೊಡೆದು ಔಟ್ ಆಗಿ ಹೋಗ್ಬಿಟ್ರು. ಗೊತ್ತಿದೆ ವಿಕೆಟ್ಗಳು ಇಲ್ಲ, ನಾವು ಸಿಂಗಲ್ ಡಬಲ್ ಆಡ್ಕೊಳ್ಳೋಣ ಅನ್ನೋದೊಂದು ಬಂದಿದ್ರೆ, ನಾವೇನಾದ್ರು ಟೂ ಹಂಡ್ರೆಡ್ ಪ್ಲಸ್ ಆಗಿದ್ದರೆ ನಿನ್ನೆ ಮ್ಯಾಚ್ ಈಸಿಯಾಗಿ ಗೆಲ್ಬೋದಿತ್ತು. ಆದರೆ ಮ್ಯಾಕ್ಸ್ವೆಲ್ ಅವರು ಇಡೀ ಸೀಸನಲ್ಲಿ ಆಡಿರೋ ಹತ್ತು ಪಂದ್ಯಗಳಲ್ಲಿ ಅವರ ಬ್ಯಾಟಿಂದ ಒಂದೇ ಒಂದು ಅರ್ಧ ಶತಕನೂ ಬಂದಿಲ್ಲ. ಈ ಥರ ಒಂದು ಪ್ರದರ್ಶನ ಇದ್ದಾಗ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ದವರು ನಮ್ಮ ಕನ್ನಡಿಗರಂತ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಸೊ ಇದ್ದಾರೆ ಇದ್ದಾರೆ ಅಷ್ಟೇ, ಟೀಮಲ್ಲಿ ಇಲ್ಲ, ಇದ್ದಾರೆ. ಸೊ ಅವ್ರಿಗೆ ಇಂಥ ಟೈಮಲ್ಲಿ ಅವಕಾಶ ಕೊಟ್ಟಾಗ ಒಂದು ಪರ್ಫಾರ್ಮೆನ್ಸ್ ತೋರ್ಲಿಕ್ಕೆ ಒಂದು ದೊಡ್ಡ ಪ್ಲಾಟ್ಫಾರ್ಮ್ ಅಂತ ಅವ್ರಿಗೂ ಕೂಡ ಆಗತ್ತೆ, ಒಳ್ಳೆ ಅವಕಾಶಗಳು ಅಂತ ಸಿಗತ್ತವೆ, ಬರ್ತವೆ. ಸೊ ನೀವೇನು ಮಾಡಿದ್ರಿ? ಪದೇ ಪದೇ ಅವ್ರಿಗೆ ಅವಕಾಶ ಕೊಟ್ರಿ. ಅವ್ರು ನಿನ್ನೆ ಕೂಡ ಒಂದು ಜವಾಬ್ದಾರಿ ತೊಗೊಂಡು ಆಟ ಆಡಲಿಲ್ಲ. ನಾವು ವರ್ಷನೂ ಹೇಳೋದು ಇದೇ ಆಯಿತು, ಆರ್ ಸಿ ಬಿ ನಮ್ಮದು, R C B for ever, R C B ಇವತ್ತು ಗೆಲ್ಲತ್ತೆ, ನಾಳೆ ಗೆಲ್ಲತ್ತೆ. ಈ ಥರ ಒಂದು ಮಿಸ್ಟೇಕ್ಗಳು ಪ್ರತಿ ವರ್ಷವೂ ಆದಾಗ ಯಾರು ಏನು ಮಾಡೋಕ್ಕಾಗತ್ತೆ? ಸೊ ಇಂಥವೆಲ್ಲ ಮಿಸ್ಟೇಕ್ಗಳು ತುಂಬ ಆಗ್ತದೆ. ಆರ್ ಸಿ ಬಿ ಮ್ಯಾನೇಜ್ ಮಾಡಿದವ್ರು ಈ ಥರ ತಪ್ಪುಗಳು ಮಾಡ್ತಾಯಿದ್ರೆ ನಾವು ಇನ್ನೂ ವರ್ಷ ತುಂಬ ತುಂಬ ಬೇಜಾರಾಗುತ್ತೆ. ಸೊ ದಯವಿಟ್ಟು ಇಂಥ ಒಂದು ಇದಾಗಲಿ. ನಾವು ಹೆಂಗಂದ್ರೆ ನಮ್ಮ ಪ್ಲೇಯರ್ಸ್ಗಳು ತಪ್ಪು ಮಾಡಿದಾಗ ಬೈತೀವಿ, ಒಳ್ಳೇದು ಮಾಡಿದಾಗ ಹೊಗಳ್ತೀವಿ. ಇಲ್ಲಾಂದರೆ ನಮ್ಮ ಪ್ಲೇಯರ್ಸ್ಗಳು ನಮ್ಮ ಅಭಿಮಾನಿಗಳಿಂದ ಯಾವುದೇ ಒಂದು ತಪ್ಪುಗಳು ಆಗ್ತಿತ್ತು ಅಂತ ಬರ ಬರಲಿಲ್ಲ ಅಂತಂದರೆ ಆರ್ ಸಿ ಬಿ ಮ್ಯಾನೇಜ್ ಮಾಡುತ್ತವರು ಅದನ್ನು ಚೇಂಜ್ ಮಾಡೋಕ್ಕೆ ಹೋಗಲ್ಲ. ಬರಬೇಕು, ಈ ತಪ್ಪಾಗ್ತಿದೆ ಅಂತ ನಮ್ಮ ಆರ್ ಸಿ ಬಿ ಅಭಿಮಾನಿಗಳು ಹೇಳಿದಾಗ ಅವರು ಅದನ್ನು ತಿದ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾರೆ. ಬಟ್ ಈ ಥರ ಒಂದು ತಪ್ಪುಗಳು ಆಗಬಾರ್ದು ಮುಂದೆ. ಸೊ ಎಲ್ಲರೂ ಏನು ಬೇಜಾರಾಗಬೇಡಿ, ಮುಂದೆ ಒಳ್ಳೆ ಸೀಸನ್ ಮತ್ತೆ ಒಳ್ಳೆ ಕಮ್ಬ್ಯಾಕ್ ಮಾಡೋಣ, ಮತ್ತೆ ಒಳ್ಳೆ ಟೀಮ್ ಜೊತೆ ಮತ್ತೆ ಬರೋಣ ನಿಮ್ಮ ಜೊತೆ. ಓ, ಇಂಥ ಒಳ್ಳೆ ಸಿ ಫ್ಯಾನ್ಸ್ ಫಾಲೋವಿಂಗ್ ಹೊಂದಿರೋದಂಥ ನಮ್ಮ ಆರ್ ಸಿ ಬಿ ತಂಡ ತುಂಬ ಪುಣ್ಯ ಮಾಡಿದೆ. ಸೊ ದಯವಿಟ್ಟು ಎಲ್ಲರೂ ಯಾರು ಬೇಜಾರಾಗ್ಬೇಡಿ, ಮತ್ತೆ ಮುಂದಿನ ವರ್ಷ ಮತ್ತೆ ಒಳ್ಳೆ ಟೀಮ್ ಜೊತೆ ಮತ್ತೆ ಬರೋಣ ಅಂತ ಹೇಳ್ತಾ ನಮಸ್ಕಾರ.